ಎಲ್ಲರಿಗೂ ನಮಸ್ಕಾರ. JAI KISSAN Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನವಲೂರು, ಧಾರವಾಡ ತಾಲೂಕಿನ ನವಲೂರು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಒಬ್ಬರು ರೈತರು ನೂರಕ್ಕೂ ಹೆಚ್ಚು ದನಗಳನ್ನ ಸಾಕಿ ಉತ್ತಮ ಲಾಭವನ್ನು ಪಡಿತಿದ್ದಾರೆ. ಅವ್ರು ಹೆಂಗೆ ಏನೇನು ಬೆಳೆದ, ಹೆಂಗೆ ಇದನ್ನ ಮೇಂಟೈನ್ ಮಾಡತ್ತಾರಂತ ತಿಳ್ಕೊಂಡು ಹೋಗ್ತಾರೆ. ಕಟ್ ಮಾಡಿ.
ನೀವು ಇದನ್ನ ಎಲ್ಲಿ ಯಾರು ಯೂಟ್ಯೂಬ್ ಹಾಕ್ತೇವೆ.
ಯೂಟ್ಯೂಬ್ ಒಳಗೆ ಕಡಿತಾವಲ್ಲ ಇವು.
ಮತ್ತೆ ಏನ ಅದಾನ ಭಗವಾನ್ ಅದಾನ. ಭಗವಾನ್ ಇದ್ದಂಗೆ ಬಾಯಿ ಕಡಿಮೆ ಇಲ್ಲ. ಅಂಗಡಿ ಒಂದು ಡೈರಿ ಬರಲಿಲ್ಲ. ಡೈರಿ ಅಂತ ಡೈರಿ.
ಇಲ್ಲೇ ಮ್ಯಾ ಹಂಗೆ. ನಮಸ್ಕಾರ ಅಣ್ಣಾರ, ಯಾವ ಊರಿ ಅಣ್ಣಾರ?
ಹಾಂ.
ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್.
ಹ್ಞೂ.
ಎಷ್ಟು ದಿವ್ಸದಿಂದ ಇದು ಫಾರ್ಮ್ ಇದು ಮಾಡತ್ತೀರಿ?
ಮೊದ್ಲು ನಾವು ಅಪ್ಪಾರು ಮಾಡ್ತಿದ್ರೆ ಅದನ್ನ ನಾವು ಮುಂದುವರ್ಸ್ಕೊಂಡು ಬಂದೀವಿ.
ಹಾಂ ರೀ. ಎಷ್ಟು ಅದಾವ ರೀ ನಿಮ್ಮ ಫಾರ್ಮ್ ಫಾರ್ಮ್ ಒಳಗೆ ಎಮ್ಮೆಗಳು, ದನಗಳು ಎಷ್ಟು ಅದಾವ ರೀ?
ನಾವು ಒಂದು ಹಂಡ್ರೆಡ್ ಆಕಳ. ಹಂಡ್ರೆಡ್ ಆಕಳ.
ಒಂದು ನೂರು ರೀ.
ಹ್ಞೂ.
ಈಗ ಎಮ್ಮೆ ಎಷ್ಟು ಅದಾವ ರೀ, ಆಕಳು ಎಷ್ಟು ಅದಾವ ಮತ್ತು ಮರಿ ಎಷ್ಟು ಅದಾವ ರೀ?
ಎಮ್ಮೆ ಆಕಳ ಒಂದು ಹದಿನೇಳು ಆಕಳ ರೀ.
ಹಾಂ ರೀ.
ಎಮ್ಮೆ ಒಂದು ಇಪ್ಪತ್ನಾಲ್ಕು ಎಮ್ಮೆ ಅವ ಕರ ಒಂದು ಐವತ್ತು ಹಾಕಾವ.
ಹಾಂ ರೀ.
ಸಣ್ಣ ಕರ ದೊಡ್ಡ ಕೂಡಿ ಒಂದು ಐವತ್ತು ಹಾಕಾವ.
ಐವತ್ತು ರೀ. ಈಗ ಒಂದು ದಿವ್ಸಕ್ಕೆ ಎಷ್ಟು ಲೀಟ್ರ್ ಹಾಲು ಹಿಂಡ್ತೈತೆ ರೀ?
ಒಂದು ದಿವ್ಸಕ್ಕೆ ಬೆಳಿಗ್ಗೆ ಒಂದು ನೂರ ಹತ್ತು, ಸಾಯಂಕಾಲ ಒಂದು ಹಂಡ್ರೆಡ್.
ಸಾಯಂಕಾಲ ಒಂದು ದಿವ್ಸಕ್ಕೆ ಒಂದು ಎರಡು ನೂರ ಐವತ್ತು ಲೀಟ್ರ್ ರೀ.
ಎರಡು ನೂರು
ಎಲ್ಲಿ ಹಾಕ್ತೀರಿ ಅದನ್ನ ಮಾರಾಟ?
ಎಲ್ಲ ಕೆ ಎಮ್ ಎಫ್ ಆಕಳದ್ದೆಲ್ಲ ಕೆ ಎಮ್ ಎಫ್ ಕ್ವಾಂಟಿ ಹಾಕ್ತೀವಿ.
ಹಾಂ ರೀ.
ಎಮ್ಮಿದು ಕಸ್ಟಮರ್.
ಕಸ್ಟಮರ್ ರೀ, ಡೈರೆಕ್ಟ್ ಕಸ್ಟಮರ್ಗೆ ಸರ್ವಿಸ್ ಕೊಡ್ತೀರಿ.
ಹಾಂ,
ಮತ್ತು ಈಗ ಇದು ಒಂದು ದಿವ್ಸಕ್ಕೆ ಎಷ್ಟು ಮೇವು ಬೇಕಾಗ್ಬೋದು ರೀ ಅದಕ್ಕೆ?
ಒಂದು ದಿವ್ಸಕ್ಕೆ ಒಂದು ಟ್ಯಾಕ್ಟ್ರ್ ಮೇವು ಬೇಕು, ಒಂದು ಟೇಲರ್ ಮೇವು.
ಒಂದು ಟ್ಯಾಕ್ಟ್ರ್ ಮೇವು ರೀ.
ಹೊಟ್ಟಾಗಲಿ ಮೇವು ಆಗಲಿ ಒಂದು ಟೇಲರ್.
ಮೇವು ಆಗಲಿ ಒಂದು ದಿವ್ಸಕ್ಕೆ
ಕಟಾವು ಮಾಡ್ರು ಒಂದು ಟೇಲರ್ ಬೇಕು, ಇದು ಮಾಡ್ರು ಒಂದು ಟೇಲರ್ ಮೇವು.
ಟೇಲರ್ ಬೇಕು ರೀ. ಅಂದ್ರೆ ಇದಕ್ಕೆ ಏನೇನು ಹಾಕ್ತೀರಿ ಫುಡ್?
ಅದಕ್ಕೆ ಫೀಡ್ಸ್ ಹಾಕ್ತೀವಿ, ಹೊಳ್ಳಿ ಮೇವು ಹಾಕ್ತೀವಿ.
ಫೀಡ್ಸ್ ರೀ, ಮೇವು, ಹಸಿ ಮೇವು.
ಅಲ್ಲಿ ಒಂದು ಐದು ಎಕರೆ ಹಸಿ ಮೇವು ಇರ್ತದೆ, ಅದೊಂದು ಹಸಿ ಮೇವು ಒಂದು ಟೈಮ್ ಹಸಿ ಮೇವು, ಒಂದು ಟೈಮ್ ಒಣ ಮೇವು ಹಾಕ್ತೀವಿ.
ಹಾಂ ರೀ. ಮತ್ತೇನು ಹಾಕ್ತೀರಿ?
ಈ ಕ್ಯಾಲ್ಸಿಯಂ ಒಂದು ಹಾಕಿರ್ತೀವಿ.
ಹಸಿ ಮೇವು ರೀ. ಮತ್ತು ಈಗ ಇದು ಹೆಂಗೆ ಲೀಟ್ರ್ ಹೊಂಟೈತೆ ರೀ ಇದು ಹಾಲು?
ಇವು ಆಕಳದ್ದು ಮೂವತ್ತು ರೂಪಾಯಿ ಇದು ಅಕೌಂಟಿಗೆ ಕೈಯಾಗ ಮೂವತ್ತು ಕೊಡ್ತಾರೆ, ಅಕೌಂಟಿಗೆ ಐದು ರೂಪಾಯಿ ಬರ್ತೈತಿ, ಮೂವತ್ತೈದು ರೂಪಾಯಿ ಆಕಳದ್ದು.
ಹಾಂ ರೀ. ಹಾಂ ರೀ.
ಎಮ್ಮೆದು ಐವತ್ತು ರೂಪಾಯಿ. ಕಸ್ಟಮರ್ ಹಾಕೋದ್ರಿಂದ ಐವತ್ತೈದು ಅರವತ್ತು.
ಐವತ್ತು ರೂಪಾಯಿ ರೀ. ಐವತ್ತೈದು ರೀ. ಈಗ ಎಷ್ಟು ಆಗ್ಬೋದು ರೀ ಒಂದು ದಿವ್ಸಕ್ಕೆ ನಿಮ್ದು ಇದ್ರ ಇನ್ಕಮ್?
ಇನ್ಕಮ್ ಒಂದು ದಿವ್ಸಕ್ಕೆ ಒಂದು ಐದು ಸಾವಿರ,
ಐದು ಸಾವಿರ. ಖರ್ಚು ರೀ?
ಖರ್ಚು ಒಂದು ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಒಂದು ದಿವ್ಸಕ್ಕೆ ಎರಡೂವರೆ ಸಾವಿರ ರೂಪಾಯಿ ಉಳ್ದಂಗೆ ರೀ. ಮತ್ತು ಇದು ಈಗ ಈ ಶೆಡ್ಡಿಗೆ ಎಷ್ಟು ಖರ್ಚು ಮಾಡಿರಿ?
ಇದಕ್ಕೆ ಹನ್ನೆರಡು, ಇದಕ್ಕೊಂದು ಹನ್ನೆರಡು ಮಾಡೇವಿ ರೀ. ಆ ಸೈಡ್ ಒಂದು ಮೂರು ಲಕ್ಷ ಖರ್ಚು ಮಾಡಿದ್ವಿ.
ಒಟ್ಟು ಹದಿನೈದು ಲಕ್ಷ ರೂಪಾಯಿ ಶೆಡ್ ಐತ್ರಿ.
ಹಾಂ, ಹದಿನೈದು ಲಕ್ಷ. ಇಲ್ಲಿ ಇನ್ನೊಂದು ಹೊಟ್ಟೆ ಅಂತ ಮಾಡ್ಬೇಕಾಯ್ತಿ, ಇಲ್ಲೊಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಹೊಟ್ಟಿನ ಸೆಡ್ ಆಗತ್ತೆ.
ಹಾಂ ರೀ. ನಾಲ್ಕು ಲಕ್ಷ ರೂಪಾಯಿ ರೀ.
ಹ್ಞೂ
ಈಗ ಇದು ನೀವು ಮೇಂಟೈನ್ ಮಾಡ್ತೀರೇನು ಆಳು ಹಚ್ಚಿ ಕೆಲಸ ಮಾಡಿಸ್ತೀರಾ?
ಲೇಬರ್ ಇಲ್ರಿ, ನಾವು ಮೂರು ಜನ ಮೂರು ಜನ ಅಣ್ಣ ತಮ್ಮರು ನಾವು ಮಾಡ್ತೀವಿ.
ಲೇಬರ್ ಎಲ್ಲ ನೀವು ಮನೆಯವ್ರ, ಅದ ಪೇಮೆಂಟ್ ಉಳ್ದಂಗೆ ರೀ. ಈಗ ಇವು ಎಮ್ಮಿಗೆ ಇವಕ್ಕೆಲ್ಲ ಏನು ರೋಗ ಅದು ಏನು ಬರ್ತಾವೆ ರೀ?
ಏ ಬರ್ತಾವ್ರಿ, ಕಾಲ್ಬ್ಯಾನಿ ಬಾಯ್ಬ್ಯಾನಿ ಅಂತ ಬರ್ತಾವ, ಹೊಳ್ಳಿ ಗಂಟು ರೋಗ ಅಂತ ಒಂದು ಬರ್ತಾವ, ಅವನ್ನೆಲ್ಲ ಇದು ಮಾಡ್ತೀವಿ.
ಏನು ಬರ್ತಾವೆ ರೀ ಅಣ್ಣ ರೋಗ? ಬಾಯಿ ಬ್ಯಾನಿ ರೀ, ಗಂಟು ರೋಗ ರೀ. ಇವು ಇನ್ನೇನು ಇಲ್ಲೇ ಡಾಕ್ಟ್ರ್ ಇಲ್ಲೇ ಬಂದು ನೋಡ್ಕೊಂಡು ಹೋಕಾರ ಹೆಂಗೆ?
ಡಾಕ್ಟ್ರ ಕಡಿಮೆ ಬರೋದು, ಸೀರಿಯಸ್ ಕೇಸ್ ಇದ್ರೆ ಅಷ್ಟೇ ಅವ್ರನ್ನ ಕರೆಸ್ತಾರೆ, ಸೀರಿಯಸ್ ಇಲ್ಲ ನಾವು ಮಾಡ್ತೀವಿ.
ಹಾಂ ರೀ. ಎಲ್ಲ ನೀವೇ ಮೇಂಟೈನ್ ಮಾಡ್ತೀರಿ. ಮತ್ತು ಈಗ ಇದು ಸ್ಟಾಕ್ ಅದು ಹೆಂಗೆ ಮಾಡ್ತೀರಿ? ವರ್ಷಕ್ಕೊಮ್ಮೆ ಸ್ಟಾಕ್ ಮಾಡ್ತೀರಾ ಮೇವನ್ನ ಏನು?
ಮೇವದು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಒಂದು ವರ್ಷಕ್ಕೆ ಮೂವತ್ತು ಗಾಡಿ ಹೊಟ್ಟು ಇಟ್ಟಿರ್ತೇವೆ, ಒಂದು ಹತ್ತು ಗಾಡಿ ಬಿಳಿಜಾಳ ಮೇವು ಇಟ್ಟಿರ್ತೇವೆ.
ವರ್ಷಕ್ಕೆ ವರ್ಷಕ್ಕೆ ಎಷ್ಟು ಹೋಗ್ಬೋದು ರೀ? ಹಾಂ ರೀ.
ಟೋಟಲ್ ನಲ್ವತ್ತು ಗಾಡಿ
ವರ್ಷಕ್ಕೆ ನಲ್ವತ್ತು ಗಾಡಿ ರೀ. ಒಂದು ನಲ್ವತ್ತು ಗಾಡಿ ಮೇವು ಹಾಕ್ತೀರಿ. ಏನು ಮೂರು ಟೈಮ್ ಹಾಕ್ತೀರಾ, ಎರಡು ಟೈಮ್ ಹಾಕ್ತೀರಿ?
ಎರಡು ಟೈಮ್
ಎರಡು ಟೈಮ್ ರೀ. ಬೆಳಗ್ಗೆ ಸಾಯಂಕಾಲ ರೀ.
ಸಾಯಂಕಾಲ.
ಇದ್ರೊಳಗೆ ಹೈಯೆಸ್ಟ್ ಅಂದ್ರೆ ಹಾಲು ಕರಿಯೋದಂದ್ರೆ ಯಾವ್ದು ರೀ ನಿಮ್ದು ಇದ್ರೊಳಗೆ ಎಮ್ಮೆ ಒಳಗೆ?
ಅಷ್ಟು ಎಮ್ಮೆ ಒಳಗಂತ ಬಂದ್ರೆ ಐದರಿಂದ ನಾಲ್ಕು, ಐದು, ನಾಲ್ಕು, ಐದು ಒಂದು ಟೈಮ್ ಒಂದು ದಿವ್ಸಕ್ಕೆ ಹತ್ತು ಲೀಟ್ರ್ ಒಂದು ಎಮ್ಮೆ ಎವರೇಜ್.
ಒಂದು ಒಂದು ಸಲಕ್ಕೆ ರೀ ಎಮ್ಮೆ ರೀ.
ಆಕಳದ್ದು ಒಂದು ದಿವ್ಸಕ್ಕೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಎವರೇಜ್
ಹದಿನಾಲ್ಕು ಲೀಟ್ರ್ ರೀ ಆಕಳದ್ದು ರೀ.
ಆಕಳದ್ದು.
ಇದ್ರೊಳಗೆ ಆಕಳ ಯಾವ ಆಕಳ ಅದಾವ ರೀ ನಿಮ್ಮ ಕಡೆ?
ಇವು ಎಚ್ ಎಫ್ ಜರ್ಸಿ, ಒಳ್ಳೆ ಕ್ರಾಸ್ ಬಿಡ ಲಾರಿ ಅದಾವ.
ಕಿಲಾರಿ. ಎಮ್ಮೆ ಒಳಗೆ ರೀ?
ಎಮ್ಮೆ ಒಳಗೆ ಇದ್ರ ಸುರ್ತಿ ತಳಿ ಐತಿ, ಜೋಳಿ ಜಾತಿ, ಒಂದೆರಡು ಮೂರ ಅದಾವ.
ಸುತ್ತಿ ತಳಿ. ಹೌದು ರೀ. ಹಾಂ ರೀ.
ಎಲ್ಲ ಮನೆ ಆಲ್ಮೋಸ್ಟ್ ಆಲ್ ಮನ್ಯಾನು ಯಾವ ತಂದಿದ್ದು ಇಲ್ಲ ಇವುಗಳು.
ತಂದಿದ್ದಿಲ್ಲ ರೀ. ಎಲ್ಲ ನಿಮ್ದು ಇಲ್ಲೇ ಇದನ್ನ ಮಾಡಿ ಇವಾಗಿದ್ರಿ.
ಎಲ್ಲ ಮನ್ಯಾನ ಇಲ್ಲೇ ನಮ್ಮಲ್ಲೇ ಬ್ರೀಡ್. ಒಂದು ಹೋರಿ ಐತೆ, ಒಂದು ಕ್ವಾಣ ಐತೆ.
ಒಂದು ಹೋರಿ ಒಂದು ಕೋಣ ಅವಕ್ಕೆ ಕ್ರಾಸ್ ಬಿಡುವಂತ ನೀವು ಮಾಡೋದು.
ಹ್ಞೂ, ಅವಕ್ಕೂ ಕ್ರಾಸ್.
ಈಗ ಟೋಟಲ್ ನೀವು ಇದನ್ನ ಮಾಡ್ಬೇಕಂದ್ರೆ, ಈಗ ಹೊಸ್ದಾಗಿ ಮಾಡ್ಬೇಕಂದ್ರೆ ಎಷ್ಟು ಹೋಗ್ಬೋದು ರೀ? ಈಗ ಬೇರೆದಾರು ಈಗ ಹೊಸದಾಗಿ ಚಲೋ ಮಾಡತ್ತಾರಂದ್ರೆ ಯಾರು ರೈತರು?
ಹೊಸ್ದಾಗಿ ಇಷ್ಟು ಮೇಂಟೈನ್ ಮಾಡೋಕೆ ಆಗಂಗಿಲ್ಲ ಅವ್ರು. ಯಾರು ಇದ್ರ ಹೊಸ್ದಾಗಿ ಈಗ ಮಾಡ್ತಾನೆ ಅಂತೇಳಿ ಬಂದ್ರೆ ಹತ್ತು ದನದ ಮಾಡ್ಬೇಕಾದ್ರೆ ಒಂದು ತಿಂಗಳ ಬಿಟ್ಕೊಟ್ಟು ಹೋಗ್ಬಿಡ್ತಾರೆ.
ಹಾಂ ರೀ.
ಕನ್ ಕಂಟಿನ್ಯೂ ಮಾಡಂಗೆ ಯಾರಿಲ್ಲ.
ಯಾಕಂದ್ರೆ ಕೆಲ್ಸ ಕೆಲಸ ಭಾಳ ಆಕೈತಲ್ರಿ.
ನಾವು ಸಣ್ಣದಿದ್ದಾನ ಮಾಡ್ಕೊತ ಬಂದಂತೇಳಿ ಏಕ ಹೊಂಟದ ನಮ್ದು.
ಹಾಂ ರೀ.
ಯಾವುದೂ ಸಡನ್ ಒಮ್ಮೆ ಇದನ್ನಿಷ್ಟು ಆಗ್ಬೇಕಂದ್ರೆ ಆಗೋದಿಲ್ಲ.
ಇದು ನೂರು ಎಮ್ಮೆ.
ಒಂದರಿಂದ ಒಂದರಿಂದನೇ ಸ್ಟಾರ್ಟ್ ಆಗ್ಬೇಕು ಮೊದಲು.
ಹೌದು ರೀ. ಇದು ನೂರು ಎಮ್ಮೆ ಅಂದ್ರೆ ಭಾಳ ಆಕೈತೆ ರೀ, ಅದು ಮೇಂಟೆನೆನ್ಸ್ ಆಗೋದಿಲ್ಲ.
ಹ್ಞೂ, ಮೇಂಟೆನೆನ್ಸ್ ಆಗೋದಿಲ್ಲ.
ಯಾಕಂದ್ರೆ ಈಗ ಮಾಡಾರು ಮಾಡಿದ್ರೆ ಇದ್ರಿ ಅದು ಎಲ್ಲರೂ ಮಾಡ್ತಾನಂತ ಹೋದ್ರೆ ಆಗೋದಿಲ್ಲ ರೀ ಅದು.
ಹಾಂ, ಎಲ್ಲರಿಗೂ ನಾ ನಾನು ಮಾಡ್ತೇನೆ ನೀನು ಮಾಡ್ತೇನೆ ಅಂತೇಳಿ ಎಲ್ಲಿಯೂ ಅಪ್ಪ ಅವ್ವ ದುಡಿದು ರೊಕ್ಕ ಇರ್ತೈತೆ ತಂದು ಅದಕ್ಕೆ ಇನ್ವೆಸ್ಟ್ ಮಾಡಿ ಕಾರ್ ಲಾಸ್ ಮಾಡ್ಕೊಂಡು ಹೋಗಿರ್ತಾರೆ.
ಅದಕ್ಕೆ ಆಲ್ಮೋಸ್ಟ್ ಆಲ್ ರೈತರು ನುಕ್ಸಾನ್ ಆಗೋದ್ರಿ ಇದರಿಂದ. ಈಗ ಇದಕ್ಕೆ ಮತ್ತೇನೇನು ತರ್ತೀರಿ? ಮುಸುರಿ ತರ್ತೀರೇನು?
ಹಾಂ, ಮುಸ್ರಿ ಹೋಟೆಲ್ ವೇಸ್ಟೇಜ.
ಹೋಟೆಲ್ ವೇಸ್ಟೇಜ್ ಅದಕ್ಕೂ ಏನು ದುಡ್ಡು ಕೊಡ್ತಿರ್ತೀರ, ಫ್ರೀ ತರ್ತೀರಿ?
ಹಾಂ,
ಎಷ್ಟು ರೀ ಒಂದು ದಿವ್ಸ, ಒಂದು ತಿಂಗಳಿಗೆ ಏನು ದಿವ್ಸಕ್ಕೆ ರೀ?
ತಿಂಗ್ಳಿಗೆ ಅದಕ್ಕೊಂದು ನಾಲ್ಕರಿಂದ ಐದು ಸಾವಿರ.
ನಾಲ್ಕರಿಂದ ಐದು ಸಾವಿರ. ಒಟ್ಟು ಏನು ಫ್ರೀ ಸಿಗೋದಿಲ್ಲ ರೀ, ಎಲ್ಲ ರೊಕ್ಕ ಕೊಟ್ಟ.
ಏನು ಸಿಗಂಗಿಲ್ಲ. ಎಲ್ಲ ರೊಕ್ಕ.
ಆಯ್ತು ರೀ ಅಣ್ಣ, thanks ರೀ, ನಮಸ್ಕಾರ ರೀ.
ಆಯ್ತು.